ಚಿಕ್ಕಬಳ್ಳಾಪುರ ಶಾಸಕರು ಸೂಪರ್ 60 ಅನ್ನೋ ಒಂದು ಹೊಸ ಕಾನ್ಸೆಪ್ಟ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇದು ನಮ್ಮ ಸ್ಟೂಡೆಂಟ್ಸ್ ಯಾವ ತರದಲ್ಲಿ ಉಪಯೋಗ ಆಗುತ್ತೆ, ಅವರ ವಿಷನ್ ಮತ್ತೆ ಥಾಟ್ಸ್ ಏನಿದೆ ಅಂತ ಕೇಳೋಣ. ಸರ್ ನಮಸ್ತೆ. ಮೊದಲನೇದಾಗಿ ಸೂಪರ್ 60 ಅನ್ನೋ ಒಂದು ಅದ್ಭುತವಂತ ಕಾನ್ಸೆಪ್ಟ್ ಅನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ ಸರ್. ಇದು ಒಂದು ಹೊಸ ರೆವಲ್ಯೂಷನ್ ಅನ್ನ ಕ್ರಿಯೇಟ್ ಮಾಡುತ್ತೆ ಅಂತ ಇದ್ರೆ ಇದು ಯಾವ ತರದಲ್ಲಿ ಉಪಯೋಗ ಆಗುತ್ತೆ ಸರ್? ಏನ್ ಆಕ್ಚುಲಿ ಸೂಪರ್ 60 ಅಂದ್ರೆ?
ಮೇಡಮ್, ನಮ್ಮ ಅಸೆಂಬ್ಲಿಯ ಸರ್ಕಾರಿ ಶಾಲೆಯ SSLC ಮಕ್ಕಳನ್ನ ಕಳೆದ 7-8 ತಿಂಗಳಿಂದ ಟ್ರೈನ್ ಮಾಡಿ ಈಗ ಬೆಂಗಳೂರು ಕರ್ಕೊಂಡ್ಬಂದು 60 ಜನ ಹುಡುಗರು, 60 ಜನ ಹುಡುಗಿರು, ಅವ್ರಿಗೆ ಫ್ರೀ ಅಕಾಮಿಡೇಷನ್ ಫುಡ್ ಕೊಟ್ಟು ನೆಕ್ಸ್ಟ್ ಸ್ಟೇಟ್ ಟಾಪರ್ಸ್ ಆಗಕ್ಕೆ, ಅಂದರೆ ಒಂದು 70-75% ಇರೋ ಹುಡುಗನ್ನ ಹುಡುಗಿನ 600+ ದಾಟಂಗೆ ಮಾಡೋದು ಇದು ಮೊದಲ ಪ್ರಯತ್ನ. ಖಂಡಿತವಾಗೂ ಈ ಸಲ ಬೆಟರ್ ರ್ಯಾಂಕ್ಸ್ ಸೂಪರ್ 60ಯಿಂದ ಬರುತ್ತೆ. ಇವರೆಲ್ಲರೂ ಸರ್ಕಾರಿ ಶಾಲೆಯವರು, ವಿಶೇಷವಾಗಿ ಬಡವರು, ಅನಾಥ ಮಕ್ಕಳು, ಅಪ್ಪ ಅಮ್ಮ ಇಲ್ಲದೆ ಇರೋರು. ಅಪ್ಪ ಅಮ್ಮ ಇಲ್ಲದೆ ಇರೋ ಮಕ್ಕಳು ಕೋಟ್ಯಾಂತರ ಜನ ಅಪ್ಪ ಅಮ್ಮಂದ್ರಿಗೆ ಸ್ಫೂರ್ತಿ ಆಗ್ಬೋದು ಅನ್ನೋದಕ್ಕೆ ನಾನು ನಿದರ್ಶನ. ಅಂತ ಸೂಪರ್ 60 ಅಂತ ಬಹಳಷ್ಟು ಜನ ಪ್ರದೀಪ್ ಈಶ್ವರ್ಗಳು ಆಚೆ ಬರಲಿ ಅನ್ನೋದು ನನ್ನ ಬಯಕೆ.
ಸರ್, ಈಗ ಆದಷ್ಟು ಕನ್ನಡ ಮೀಡಿಯಂ ಶಾಲೆಗಳಲ್ಲಿ ಓದಿರುವಂತಹ ಮಕ್ಕಳು ಏನ್ ಬರ್ತಾರೆ ಅವ್ರಿಗೆ MBBS ಅಲ್ಲಿ ಒಂದು ಫ್ರೀ ಅಪ್ಪ ಅಮ್ಮ ಇಲ್ಲದೆ ಇರುವಂತವ್ರಿಗೆ ಒಂದು ಎಜುಕೇಶನ್ ಕೊಡಬೇಕು ಅನ್ನೋ ಒಂದು ರಿಕ್ವೆಸ್ಟ್ ನ ಕೂಡ ಮಾಡಿದ್ರ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ಸರ್ಕಾರ ಅದು ಮುಖ್ಯಮಂತ್ರಿಗಳು ಏನ್ ಅದಕ್ಕೆ ರಿಪ್ಲೈ ಕೊಟ್ಟಿದ್ದಾರೆ ಸರ್?
ಮೇಡಮ್, ಖಂಡಿತವಾಗೂ ಇದನ್ನ ಸರ್ಕಾರದ ಗಮನಕ್ಕೆ ತಂದಿದ್ದೀನಿ, ಇದನ್ನ ಪ್ರಯತ್ನ ಪಡ್ತೀನಿ. 1 or 2 years ಅಲ್ಲಿ ಇದನ್ನ ಇಂಪ್ಲಿಮೆಂಟ್ ಆಗಂಗೂ ನೋಡ್ಕೊಂತೀನಿ. ಯಾಕೆಂದ್ರೆ ಒಂದು ಮನವಿ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಾಗ ಆಯ್ತು, ಇದನ್ನ ಪ್ರೋಸ್ ಅಂಡ್ ಕನ್ಸ್ ಯೋಚನೆ ಮಾಡಿ ಇದು ಮಾಡೋಣ ಡೇಟಾ ತಗೊಂತಾ ಇದೀವಿ. ತಗೊಂಡ್ಮೇಲೆ ಅದು ಹೆಂಗ್ ಇಂಪ್ಲಿಮೆಂಟ್ ಮಾಡ್ಬೋದು ಅಂತ ಮಾಡಿಸ್ತೀನಿ ಮೇಡಮ್. ಖಂಡಿತ ಇದಂತೂ ಸರ್ಕಾರದ ಮಟ್ಟದಲ್ಲಿ ನಾನು ಮಾಡಿಸ್ತಿರ್ತೀನಿ.
ಸರ್, ಇದು ಸೂಪರ್ 60 ಕೇವಲ ಚಿಕ್ಕಬಳ್ಳಾಪುರಕ್ಕೆ ಮಾತ್ರ ಸೀಮಿತ ಆಗತ್ತಾ ಅಥವಾ ಇಡೀ ಓವರ್ ಆಲ್ ಕರ್ನಾಟಕ ತುಂಬಾ ಮಾಡಿದ್ರೆ ಒಂದು ಅದ್ಭುತವಾದ ಕಾನ್ಸೆಪ್ಟ್ ಅನ್ಸುತ್ತೆ ಸರ್? ಅದನ್ನ ಇಂಪ್ಲಿಮೆಂಟ್ ಮಾಡೋದಕ್ಕೆ ಏನಾದ್ರೂ ಪ್ಲಾನ್ಸ್ ಇದೆಯಾ ಸರ್ ಮುಂದಿನ ದಿನಗಳಲ್ಲಿ?
ಮೇಡಮ್, ಈಗ ನನ್ನ ತಾಲೂಕಲ್ಲಿ ಈಗ ಸೂಪರ್ 60 ಅಂದ್ರೆ 120 ಜನ ಮಕ್ಕಳದು ಎಕ್ಸ್ಪೆನ್ಸು ತುಂಬಾ ನನಗೊಂದು 30-40 ಲಕ್ಷ ಖರ್ಚು ಬರುತ್ತೆ. ಇದು ನನ್ನ ಅಸೆಂಬ್ಲಿಗೆ ಬೇರೆ ಮಾಡ್ಬೋದು. ಎಂಟೈರ್ ಸ್ಟೇಟ್ ಅಂದಾಗ ನಾನು ಅಷ್ಟು ಶಕ್ತನಿಲ್ಲ. ಬಟ್ ಫ್ಯೂಚರ್ ಡೇಸಲ್ಲಿ ಭಗವಂತ ನನ್ನನ್ನು ಕಾಪಾಡಿದ್ರೆ ಅದನ್ನ ಎಂಟೈರ್ ಸ್ಟೇಟಿಗೆ ಮಾಡೋ ಪ್ರಯತ್ನ ಮಾಡ್ತೀನಿ ನಾನು. ಬಟ್ ಈಗ ನನ್ನ ಅಸೆಂಬ್ಲಿಯಲ್ಲಿ ಮಾಡಿ ಪ್ರೂವ್ ಮಾಡಿ ತೋರಿಸ್ತೀನಿ.